ಫಸ್ಟಿಗೆ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಇದಿಷ್ಟು ಫ್ರೈ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ನಾವೇ ಮನೇಲೇ ಮಾಡಿರೋ ಮೊಸರು. ಇದನ್ನು ಮೊಸರನ್ನ ಸಿಲುಕ್ತಿದ್ದೀವಿ. ಸ್ವಲ್ಪ ನೀರು ಹಾಕೋಬೇಕು. ಇದು ಬಂತು, ಇದರಿಂದ ಮಾಡೋದು, ಇದರಿಂದ ಸಿಲುಬೋದು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಗೊಂಡು ನೀರು. ನೋಡಿ ಫ್ರೆಂಡ್ಸ್, ಈ ಥರ ನೊರೆ ಬರಬೇಕು. ಆವಾಗ ಚೆನ್ನಾಗಿ ಒಡೆದಿದೆ, ಗಟ್ಟಿ ಇರೋದೆಲ್ಲ ಬಿಟ್ಟಿದೆ ಅಂತ. ಒಗ್ಗರಣೆ ಹಾಕಿರೋದಕ್ಕೆ ಫ್ರೆಂಡ್ಸ್, ಇದು ಆರೋದ ಮೇಲೆ ಒಗ್ಗರಣೆ ಇದು ಮಜ್ಜಿಗೆ ಸಿಲ್ಬಿರ್ತೀವಲ್ಲ ನೋಡಿ, ಇದನ್ನು ಹಿಂಗೆ ಹಾಕಿ ಆವಾಗ ಮಜ್ಜಿಗೆ ಒಡೆದು ಹೋಗಲ್ಲ ಫ್ರೆಂಡ್ಸ್. ನಾನು ಅನ್ನ ತೊಗೊಂಡಿದ್ದೀನಿ. ಅನ್ನನ ಇದಕ್ಕೆ ನಾನು ಮಜ್ಜಿಗೆಗೆ ಆಲ್ರೆಡಿ ಸಾಲ್ಟ್ ಹಾಕಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡು, ಬಿಸಿ ಇದೆ ಫ್ರೆಂಡ್ಸ್ ಅನ್ನ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತಿದ್ದೀನಿ. ಬೇಸಿಗೆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಳ್ಳಿ ಸೈಡೆಲ್ಲ ಆಲ್ಮೋಸ್ಟ್ ಹಿಂಗೇ ಮಾಡೋದು, ನಾವು ಹೀಗೇ ಮಾಡೋದು. ನಿಮ್ಮ ದಾಳಿಂಬೆ ಹಣ್ಣಿದ್ರೆ ಹಾಕ್ಕೊಳ್ಳಿ, ಅದು ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ದಾಳಿಂಬೆ ಇಲ್ಲ ಸದ್ಯಕ್ಕೆ ಹಾಕೋಕ್ಕೆ, ಅದಕ್ಕೆ ಸದ್ಯಕ್ಕೆ ಸಿಂಪಲಾಗಿರಲಿ ಅಂತ ಈ ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಯಾವಾಗಲಾದ್ರು ದಾಳಿಂಬೆ ಫ್ರೂಟ್ಸ್ ಹಾಕಿ ಮಾಡೋದ ಹೇಳ್ಕೊಡ್ತೀನಿ. ಈಸಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ಟೇಸ್ಟ್ ಮಾಡಿ ನೋಡಿ. ಇಲ್ಲಿ ನಾನು ಮೊಸರನ್ನ ನಾಲ್ಕು ಜನ ಆಗೋಷ್ಟು, ನಾಲ್ಕು ಜನ ತಿನ್ನೋರಿಗೆ ಅಂತ ಮಾಡಿರ್ತೀನಿ. ನಾಲ್ಕು ಜನ ಆಗುವಷ್ಟು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಅಲ್ಲಿ ಹಳ್ಳಿ ಸ್ಟೈಲಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಮೊಸರನ್ನ ಫ್ರೆಂಡ್ಸ್. ನೀವು ನಿಮ್ಮ ಮನೆಗಳಲ್ಲೆಲ್ಲ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಲ್ಪ್ ಮಾಡಿ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Bye friends.